Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಜಾನೆ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಾನೆ ಇದ್ದೀನಿ. ಪ್ರೀತಿಯ ದೇವಜನರೇ, ಬನ್ನಿರಿ, ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡೋಣ. ಕಳೆದ ದಿನಗಳಲ್ಲಿ ಕ್ರಿಸ್ಮಸ್ ಸಡಗರ, ಕ್ರಿಸ್ಮಸ್ ಸಂತೋಷ, ಕ್ರಿಸ್ಮಸ್ ಹಬ್ಬದ ಒಂದು ಆಚರಣೆ ಮಾಡಿದ್ದೀರಾ, ಎಲ್ಲರೂ ಮಾಡಿದಿರ ಅಂತ ನಾನು ನಂಬ್ತೇನೆ. ದೇವರ ವಾಕ್ಯ ಕ್ರಿಸ್ಮಸ್ ದಿನ ಅನೇಕರು ಅನೇಕ ವಿಧದಲ್ಲಿ ನೀವು ಕೇಳಿಸ್ಕೊಂಡಿದ್ದೆಂದಾಗಿ ನಾನು ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೀನಿ. ಪ್ರೀತಿಯ ದೇವಜನರೇ, ಬನ್ನಿರಿ, ಈ ದಿನ ದೇವರು ನಮಗೆ ಏನು ಹೇಳ್ತಾನೆ, ಯಾವ ರೀತಿಯಲ್ಲಿ ಮಾತಾಡ್ತಾನೆ ಎಂಬುದಾಗಿ ಸ್ವಲ್ಪ ಸಮಯ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ನನ್ನೊಂದಿಗೆ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರು ಹದಿನೇಳು ವಚನ ತೆಗೆದುಕೊಳ್ಳ್ರಿ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ಹದಿನಾರನೇ ವಚನ ಹೀಗೆ ಹೇಳ್ತದೆ, ಐದನೇ ಅಧ್ಯಾಯ ಹದಿನಾರನೇ ವಚನ, ಈ ದಿನಗಳು ಕೆಟ್ಟವುಗಳಾಗಿವೆ, ಆದುದರಿಂದ ಕಾಲವನ್ನು ಸುಮ್ಮನೆ ಕಳೆದುಕೊಳ್ಳದೆ ಅದನ್ನು ಬೆಲೆಯುಳ್ಳದೆಂದು ಉಪಯೋಗಿಸಿಕೊಳ್ಳಿರಿ ಮತ್ತು ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದುಕೊಳ್ಳುವವರಾಗಿರಿ. ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ಈ ದಿನಗಳು ನಾವು ನೋಡೋದಾದ್ರೆ ಭಯಂಕರವಾಗಿ ಕೆಟ್ಟ ದಿನಗಳು ಆಗ್ತಾ ಇದ್ದಾವೆ. ಕರ್ತನು ವಾಗ್ದಾನ ಮಾಡಿದಂತೆ, ಕರ್ತನು ಪ್ರವಾದನೆ ನುಡಿದಂತೆ, ಕರ್ತನು ಹೇಳಿದಂತೆ ಒಂದೊಂದು ಮಾತು ಭೂಮಿಯ ಮೇಲೆ ನೆರವೇರ್ತಾ ಬರ್ತದೆ. ಅನೇಕ ಜನರು ಅನೇಕ ಜನರು ಕೆಟ್ಟ ಜೀವಿತದಲ್ಲಿ ಜೀವಿಸ್ತಿದ್ದಾರೆ. ಅದರಿಂದಲೇ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕೆಟ್ಟವುಗಳಾಗಿವೆ. ಈ ಕಾಲನೇ ಕೆಟ್ಟೋಗಿದೆ, ದಿನಗಳೇ ಕೆಟ್ಟೋಗ್ಬಿಟ್ಟಿದ್ದಾವೆ, ದಿನಗಳೇ ಕೆಟ್ಟು ಹೋಗಿದ್ದಾವೆ. ಯಾವ ಸಮಯದಲ್ಲಿ ಯಾವ ರೀತಿಯಲ್ಲಿ ವಾತಾವರಣ ಉದ್ಭವ ಆಗ್ತದೆ ಗೊತ್ತಿಲ್ಲ. ಅದರಿಂದಲೇ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ, ಈ ದಿನಗಳು ಕೆಟ್ಟವುಗಳಾಗಿವೆ, ಆದುದರಿಂದ ಕಾಲವನ್ನು ಸುಮ್ಮನೆ ಕಳೆದುಕೊಳ್ಳಬೇಡ್ರಿ, ಸಮಯವನ್ನು ಸುಮ್ಮನೆ ಕಳೆದುಕೊಳ್ಳಬೇಡ್ರಿ. ಇವತ್ತು ಅನೇಕರು ಸಮಯ, ಎಷ್ಟೋ ಜನರು ಸಮಯವನ್ನು ಸುಮ್ಮನೆ ಕಳೆದುಕೊಳ್ತಾರೆ. ಸುಮ್ಮನೆ ಅಂದ್ರೆ ಪಿಕ್ಚರ್ ನೋಡೋದ್ರಲ್ಲಿ ಸಮಯ ಕಳೀತಾರೆ, ಸೀರಿಯಲ್ ನೋಡೋದ್ರಲ್ಲಿ ಸಮಯ ಕಳೀತಾರೆ, ಇನ್ನು ಹರಟೆ ಮಾತುಗಳು ಮಾತಾಡೋದ್ರಲ್ಲಿ ಸಮಯ ಕಳೀತಾರೆ. ಇನ್ನು ಅನೇಕರು ಅನೇಕ ವಿಧಂತ ಬೇರೆ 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 ವಿಷಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ವ್ಯರ್ಥವಾಗಿ ಸಮಯವನ್ನು ಕಳೀತಿದ್ದಾರೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತದೆ, ಕಾಲ ಕೆಟ್ಟವಾಗಿವೆ, ಸಮಯ ಬಹಳ ಕಡಿಮೆ ಇದೆ. ಯೇಸುಸ್ವಾಮಿ ಬರ್ತಾರೆ, ಬರೋದಕ್ಕಿಂತ ಮುಂಚಿತವಾಗಿ ನೀನು ಸಿದ್ಧವಾಗಬೇಕು. ಅದರಿಂದ ಸಮಯವಿರುವಾಗೆಲ್ಲ ಒಳ್ಳೆಯದನ್ನು ಮಾಡು. ಒಳ್ಳೆಯದನ್ನು ಮಾಡಿದ್ರೆ ಸಮಯ ನಿಮಗೆ ಇರುವಾಗೆಲ್ಲ ಹೆಚ್ಚಾಗಿ ದೇವರ ವಾಕ್ಯವನ್ನು ಓದ್ರಿ, ಹೆಚ್ಚಾಗಿ ಪ್ರಾರ್ಥನೆ ಮಾಡ್ರಿ. ನಮ್ಮ ಸುತ್ತಮುತ್ತಲು ನಡೆಯತಕ್ಕಂಥ ವಾತಾವರಣಗಳು, ನಮ್ಮ ಸುತ್ತಮುತ್ತಲು ಅನೇಕ ಕೆಟ್ಟ ಸುದ್ದಿಗಳನ್ನು ಕೇಳಿಸ್ಕೊಳ್ತಿದ್ದೀವಿ. ಅನೇಕ ಕಡೆಯಲ್ಲಿ ಅನೇಕ ವಿಧಂಥ ಒಳ್ಳೆ ಸುದ್ದಿಗಳು ಕೇಳಿಸ್ಕೊಳ್ಳೋದು ಬಹಳ ಕಡಿಮೆ ಆಗಿದೆ. ಅದರಿಂದ ಇವೆಲ್ಲಕ್ಕೋಸ್ಕರ ನಾವು ಹೆಚ್ಚಾಗಿ ಪ್ರಾರ್ಥನೆ ಮಾಡಬೇಕು, ಹೆಚ್ಚಾಗಿ ಪ್ರಾರ್ಥನೆ ಮಾಡಬೇಕು. ಎರಡನೇದಾಗಿ ನಾವು ಬೇರೆಯವರಿಗೆ ದೇವರ ವಾಕ್ಯವನ್ನು ಹೇಳಬೇಕು. ನಮ್ಮ ಸಾಕ್ಷಿನ ಸಮಯ ಇರುವಾಗ ಅಕ್ಕಪಕ್ಕದವರ ಹತ್ರ ಸುಮ್ಮನೆ ಹರಟೆ ಮಾತುಗಳು ಮಾತಾಡದೆ, ಬೇಡದ ಸಂಗತಿಗಳು ಮಾತಾಡದೆ, ಆ ಚಾಡಿ ಹೇಳದೆ, ಯಾವುದೇ ಥರದ ಆ ಉಪಯೋಗವಿಲ್ಲದ ಮಾತುಗಳು ಮಾತಾಡದೆ ದೇವರು ನಮ್ಮ ಜೀವಿತದಲ್ಲಿ ಮಾಡಿದ ಒಂದು ಸಾಕ್ಷಿಯನ್ನು ಹಂಚಿಕೊಳ್ಬೇಕು. ದೇವರ ವಾಕ್ಯವನ್ನು ಸಾರಬೇಕು. ಕೈಲಾದ ಮಟ್ಟಿಗೆ ನಾಲ್ಕು ಮಾತು, ಒಳ್ಳೆ ಮಾತುಗಳನ್ನ ದೇವರ ನಾಮದಲ್ಲಿ ಬೇರೆ ಜನರಿಗೆ ಹೇಳುವಾಗ ಎಷ್ಟೋ ಜನರು ಆದರಣೆ ಹೊಂದ್ತಾರೆ ಪ್ರಿಯರೇ. ಅದನ್ನೇ ಹೇಳ್ತಾರೆ, ಸಮಯವನ್ನು ಸುಮ್ಮನೆ ಕಳೆದುಕೊಳ್ಬೇಡ್ರಿ. ಇವತ್ತು ದಿನಕ್ಕೆ ಇಪ್ಪತ್ನಾಲ್ಕು ತಾಸು ನಮಗೆ ಕೊಡಲ್ಪಟ್ಟಿದೆ. ಆ ಇಪ್ಪತ್ನಾಲ್ಕು ತಾಸಲ್ಲಿ ಕೆಲವು ಜನರು ಇಪ್ಪತ್ನಾಲ್ಕು ತಾಸನ್ನು ದುಡಿತಾರೆ, ದುಡಿತಾರೆ, ದುಡಿತಾರೆ. ಇನ್ನು ಕೆಲವರು ಅನೇಕ ಗಂಟೆಗಳು ವ್ಯರ್ಥವಾಗಿ ಕಳೀತಾರೆ. ನಿದ್ರೆ ಮಾಡಿಕೊಂಡು ದಿನವೆಲ್ಲ ನಿದ್ರೆ ಮಾಡ್ತಾ ಇರ್ತಾರೆ, ಅಥವಾ ಬೇರೆ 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 ಪಿಕ್ಚರ್ಗೆ ಹೋಗೋದು, ಟಿ ವಿ ನೋಡೋದು, ಹೀಗೆ ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಪ್ರಿಯರೇ. ಯಾಕಂದ್ರೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಬೇಗ ಸಮೀಪವಾಗ್ತದೆ. ಯೇಸುಸ್ವಾಮಿ ಎರಡನೇ ಬರೋಣ ಬಹಳ ಹತ್ರವಾಗ್ತಿದೆ ಪ್ರಿಯರೇ. ಅದರಿಂದಲೇ ಇವತ್ತು ಅನೇಕ ವಿಧವಂತ ಆ ಅಪಾಯಕರಂತ ಸಂಗತಿಗಳು ನಾವು ಕೇಳಿಸ್ಕೊಳ್ತೀವಿ. ಅನೇಕ ಕಡೆಯಲ್ಲಿ ಭೂಕಂಪ, ಅನೇಕ ಕಡೆಯಲ್ಲಿ ಬರಗಾಲ, ಅನೇಕ ಕಡೆಗಳಲ್ಲಿ ನೀರು ತುಂಬಿಕೊಂಡಿದ್ದೇವೆ, ಮನೆಗಳಲ್ಲಿ ತಿನ್ನೋದಕ್ಕೆ ಊಟ ಇಲ್ಲದೆ, ಕುಡಿಯೋದಕ್ಕೆ ನೀರಿಲ್ಲದೆ ಯಾವ ಯಾವ ರೀತಿಯಲ್ಲಿ ಕಷ್ಟಗಳನ್ನು ಪಡ್ತಿದ್ದಾರೆ ಪ್ರಿಯರೇ. ಇನ್ನು ಅನೇಕರು ಅನೇಕ ದೇಶಕ್ಕೆ ದೇಶಗಳು ವಿರುದ್ಧವಾಗಿ ಇವತ್ತು ಯುದ್ಧಗಳು ಮಾಡ್ತಿದ್ದಾರೆ ಪ್ರಿಯರೇ. ಅನೇಕ ಜನರು ಆ ದೇಶಗಳಲ್ಲಿ ಊಟ ಇಲ್ಲದೆ, ನಿದ್ರೆ ಇಲ್ಲದೆ, ಭಯದಲ್ಲಿ ನರಳಿ ಸಾಯ್ತಿದ್ದಾರೆ. ಇವರೆಲ್ಲರಿಗಾಗಿ ನಾವು ಅಲ್ಲಿ ಹೋಗಿ ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಇಲ್ಲಿ ಇದ್ದುಕೊಂಡು ನಾವು ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡ್ಬೋದು. ಕರ್ತನ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ, ಮೊರೆ ಇಡುವಾಗ ನಮ್ಮ ಮೊರೆಯನ್ನು ಕೇಳಿ ದೇವರು ಅಲ್ಲಿ ತನ್ನ ಕೆಲಸವನ್ನ ನೆರವೇರಿಸ್ತಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ವಾಕ್ಯ ಹೇಳ್ತದೆ ಬಹಳ ಸುಂದರವಾಗಿ ಏನಂದ್ರೆ, ಹ್ಮ್ ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದುಕೊಳ್ಳುವರಾಗಿರ್ರಿ. ಬುದ್ಧಿಹೀನರಾಗಿ ನಡಿಬೇಡ್ರಿ. ಇವತ್ತು ಅನೇಕರು ಬುದ್ಧಿಹೀನರಾಗಿ ಬೇಡವಾದ ಸಂಗತಿಗಳಲ್ಲಿ ತಮ್ಮ ಜೀವಿತವನ್ನು ಕಳೆದುಕೊಂಡು ಹೋಗ್ತಿದ್ದಾರೆ ಪ್ರಿಯರೇ.
ಅದರಿಂದಲೇ ದೇವರು ವಾಕ್ಯ ಹೇಳ್ತದೆ, ಕರ್ತನ ಚಿತ್ತವೇನು? ನಾನು ಈ ಭೂಮಿ ಮೇಲೆ ಇದ್ದೀನಲ್ಲ, ನನ್ನ ಜೀವಿತದಲ್ಲಿ ದೇವರ ಚಿತ್ತವೇನಿದೆ? ನಾನಿವತ್ತು ಏನು ಮಾಡಬೇಕು? ನಾನಿವತ್ತು ಎಲ್ಲಿ ಹೋಗಬೇಕು? ನಾನಿವತ್ತು ಯಾರನ್ನು ಸಂಧಿಸ್ಬೇಕು? ನಾನಿವತ್ತು ಯಾವ ರೀತಿಯಲ್ಲಿ ಮಾತಾಡಬೇಕು? ಒಂದೊಂದಕ್ಕೂ ಕರ್ತನ ಚಿತ್ತ ಇದೆ ಪ್ರಿಯರೇ. ಅದನ್ನು ನಾವು ತಿಳ್ಕೋಬೇಕು. ಮುಂಚೆನೇ ಎದ್ದು ಮೊಣಕಾಲು ಊರಿ ಕರ್ತನ ಕಡೆಗೆ ನಮ್ಮ ದೃಷ್ಟಿಯನ್ನ ನಾವು ಆಯಿಸುವಾಗ, ನಮ್ಮ ಗಮನವನ್ನು ನಾವು ದೇವರ ಕಡೆಗೆ ತಿರುಗಿಸುವಾಗ, ನಮ್ಮ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸುವಾಗ ಆತನ ಚಿತ್ತವನ್ನು ನಮಗೆ ತಿಳಿಸ್ಕೊಡ್ತಾನೆ ಪ್ರತಿದಿನ. ಆತನ ಚಿತ್ತವನ್ನು ದಿನಾ ನಮಗೆ ತಿಳಿಸ್ಲಿಕ್ಕೆ ಆತನ ಶಕ್ತನಿದ್ದಾನೆ. ಅದೇ ದೇವರ ವಾಕ್ಯ ಹೇಳ್ತದೆ, ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದವರಾಗಿರಿ, ಬುದ್ಧಿಹೀನರಾಗಿ ನಡಿಬೇಡ್ರಿ, ಬುದ್ಧಿವಂತರಾಗಿರಿ. ದೇವರು ನಮಗೆ ಬುದ್ಧಿ ಕೊಟ್ಟಿದ್ದಾನೆ, ಜ್ಞಾನ ಕೊಟ್ಟಿದ್ದಾನೆ, ತಿಳುವಳಿಕೆ ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ. ಇದನ್ನು ವ್ಯರ್ಥವಾಗಿ ಮಾಡಿಕೊಳ್ಳದೆ ಕರ್ತನ ರಾಜ್ಯಕ್ಕಾಗಿ ಖರ್ಚು ಮಾಡೋಣ ಪ್ರಿಯರೇ. ಪ್ರಿಯ ದೇವಜನರೇ, ಈ ವಾಕ್ಯಗಳನ್ನು ಇನ್ನೂ ಹೆಚ್ಚಾಗಿ ಓದ್ರಿ. ಬೆಲೆಯುಳ್ಳ ಸಮಯವನ್ನ ಇವತ್ತು ಮತ್ತೆ ನಮ್ಮ ಜೀವಿತದಲ್ಲಿ ಬರೋದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ತಿಂಗಳ ಇಪ್ಪತ್ತ ಏಳನೇ ತಾರೀಕು ಬುಧವಾರ ಮತ್ತೆ ನಮ್ಮ ಜೀವಿತದಲ್ಲಿ ಸಿಗೋದಿಲ್ಲ ಪ್ರಿಯರೇ. ಆದರೆ ಈ ದಿನ ನಾವು ಏನ್ ಮಾಡಬೇಕು ಅದು ಬಹಳ ಪ್ರಾಮುಖ್ಯ. ಅದನ್ನೇ ಹೇಳ್ತಾರೆ, ಕರ್ತನ ಸಂ ಬರೋಣ ಹತ್ತಿರವಾಗ್ತದೆ, ಸಮಯವನ್ನ ವ್ಯರ್ಥವಾಗಿ ಕಳೆದುಕೊಳ್ಳಬೇಡ್ರಿ. ಪ್ರಿಯ ದೇವಜನರೇ, ನೆನಪು ಮಾಡಿಕೊಳ್ಳ್ರಿ, ಈ ದಿನ ನಿಮ್ಮ ಚಿತ್ತ, ದೇವರ ಚಿತ್ತ ಏನಿದೋ ಅದನ್ನು ತಿಳಿದುಕೊಂಡು ದೇವರಿಗೆ ಮೆಚ್ಚುಗೆ ಆಗೋ ರೀತಿಯಲ್ಲಿ ಜೀವಿಸ್ರಿ. ದೇವರು ಖಂಡಿತವಾಗ್ಲೂ ನಿಮ್ಮನ್ನ ಈ ದಿನ ಪೂರ್ತಿ ಆತನು ಕಾಯುವಂತರಿದ್ದಾನೆ, ಕಾಪಾಡುವಂತರಂತೆ. ಆಗಾಗ ಹೋಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ವಾಕ್ಯಗಳನ್ನು ಹೆಚ್ಚಾಗಿ ನೀವು ಧ್ಯಾನ ಮಾಡ್ರಿ, ಓದ್ರಿ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ ರಾಜ ಕರ್ತನೇ. ಈ ಒಂದು ಸಮಯದಲ್ಲಿ ಸ್ವಾಮಿ, ಸಮಯವನ್ನು ಸುಮ್ಮನೆ ಕಳೆದುಕೊಳ್ಳದೆ ಕರ್ತನೆ, ಎಲ್ಲರೂ ಅದನ್ನು ಬೆಲೆ ಉಳ್ಳದೆಂದಾಗಿ ಸ್ವಾಮಿ, ಅಮೂಲ್ಯವೆಂದಾಗಿ ತಿಳಿದುಕೊಂಡು ಸ್ವಾಮಿ, ಅದನ್ನು ಕರ್ತನೆ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳೋದಕ್ಕೆ ಕೃಪೆ ಕೊಡು ಎಂದು ಕೇಳಿಕೊಳ್ತೀವಿ ರಾಜ. ವ್ಯರ್ಥವಾಗಿ ನಾವು ಕಳೆದುಕೊಳ್ಳದೆ ಸ್ವಾಮಿ ಕರ್ತನೆ, ವ್ಯರ್ಥವಾಗಿ ನಾವು ಜೀವಿಸದೆ ಕರ್ತನೆ ಯೇಸಪ್ಪ, ನಿಮಗಾಗಿ ನಾವು ಜೀವಿಸೋದಕ್ಕೆ ಕೃಪೆ ಕೊಡು ಎಂಬುದಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಈ ಒಂದು ಸಮಯದಲ್ಲಿ ಕರ್ತನೆ, ವಿಶೇಷವಾಗಿ ಸ್ವಾಮಿ, ಯಾರೆಲ್ಲ ಈ ವಾಕ್ಯವನ್ನು ಕೇಳಿಸಿಕೊಳ್ತಾರೋ, ಈ ವಾಕ್ಯವನ್ನು ಧ್ಯಾನ ಮಾಡ್ತಾರೋ ಅವರೆಲ್ಲರನ್ನು ಎಚ್ಚರಿಸಿ ಸ್ವಾಮಿ, ಆದರಿಸ್ರಿ ಕರ್ತನೆ, ಬಲಪಡಿಸಿ ಸ್ವಾಮಿ, ಅವರ ಸಂಗಡ ಮಾತನಾಡ್ರಿ ಕರ್ತನೆ. ರಕ್ಷಕ, ಈ ವಾಕ್ಯ ಸಂದೇಶ ಅನೇಕರ ಜೀವಿತದಲ್ಲಿ ಕರ್ತನೆ ಅದು ಉಪಯೋಗಕರವಾಗಿರಲಿ ಸ್ವಾಮಿ, ಕಾರ್ಯ ಸಾಧಿಸುವಂಥದ್ದಾಗಿರಲಿ ಸ್ವಾಮಿ. ಕರ್ತನೆ, ನೀವು ಮಹಿಮೆ ಹೊಂದ್ರಿ ಕರ್ತನೆ. ಈ ಸಮಯದಲ್ಲಿ ನಮ್ಮೆಲ್ಲರೂ ನಿಮ್ಮ ಕೈಗೆ ಒಪ್ಪಿಸಿ ಕೊಡ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. God bless you. Amen.